ದೇವರ ಲಿಂಗದ ಬೋಲೆ, ದೇವರ ಲಿಂಗದ ಬೋಲೆ, ದೇವರ ಲಿಂಗಗೂ ಪ್ರಣಾಮ ಮಾಡಿ. ಈಶ್ವರ ದೇವರ ಲಿಂಗಕ್ಕೆ ಪ್ರಣಾಮ ಮಾಡಿ. ಈಗೇನು ಮಾಡ್ತೀರಾ ದೇವರಿಗೆ? ದೇವರಿಗೆ ಅಭಿಷೇಕ. ನೀವು ಕೊಂಡು ಹೋದಂಥ ನೀರಿನಿಂದ ಮಾಡಿಸುವುದು. ಏನ್ ಮಾಡ್ತಿದ್ದೀರಿ ಈಗ? ಇದ್ದೀರಾ ಆ ನಮ್ಮ ಭಗವಂತ ಬೊಂಡ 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 ಕೊಡ್ತೀವಿ, ಎರಡು ಬೊಂಡ ಕೊಡ್ತಾರೆ. ಬೊಂಡ ಹೊಟ್ಟೆ ಮತ್ತೆ ತುಲೆ. ಆ ಬೊಂಡದ ದೇವರ ಮಂಡೆ ಬೇಕು, ಬೊಂಡದ ದೇವರ ಮಂಡೆ ಮೈಪ್ಲೆ. ದೇವರ ಮಂಡೆ ಮೈತಾರಾ? ಹಾ, ಅಲ್ತರ ಪಕ್ಕ ದೇವರಿಗೆ ನೀರು ಮೈಪ್ಲೆ. ಶುದ್ಧವಾದ ನೀರಿಡನೆ ಅಭಿಷೇಕ ಮಲ್ಪೆ. ಇತ್ತೆ ಒಂದು ಕರ್ಪೂರ ಆರತಿ ದೀದು ಆ ಕರ್ಪೂರನು ಗೊತ್ತಾದ ದೇವರಿಗೆ ಮಂಗಳಾರತಿ ಮಾಡ್ತಾರೆ. ಕರ್ಪೂರ ಆರತಿ ಬಟ್ಟಲು ದೀದು ಕರ್ಪೂರನು ಗೊತ್ತಾದ ದೇವರಿಗೆ ಆರತಿ ಬೆಲೆಗಾಲಿ ಮಗ. ಆರತಿ ಬೆಲೆಗಾಣಗ ಶಿವ ಪಂಚಾಕ್ಷರಿ ಬಲ್ಲೆ. ಓಂ ನಮಃ ಶಿವಾಯ ಬಲ್ಲೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದೆ ದೇವರ ಪೂರ್ಣವಾದ ಅಭಿಷೇಕ. ಅದೇ ಇತ ದೇವರಿಗೆ ಅಲಂಕಾರ ಮಾಡ್ತಾರೆ, ಕೂಟು ಶೃಂಗಾರ ಮಾಡ್ತಾರೆ. ದೇವರಿಗೆ ಕೊಟ್ಟು ಭಾರಿ ಕೊರು ತೋಜೋಡು ದೇವರು, ಆತು ಕೊರು ತೋಜೋಡವೇ. ದೇವರಿಗೆ ಶೃಂಗಾರ ಮಂತ್ರಲಾಯಗಳೇ ದಾದ ನಟ್ಟೋಡು ಭಗವಂತಡ ಏನ ನಟ್ಟೋಡು ಅರೆಗೆ ಕುಡೊಂದು ಜನ್ಮೋಡು ಬರ್ತದೆ ಭಗವಂತ. ಹರೇ ಕೃಷ್ಣ ಮಹಾಮಂತ್ರ ಬಲ್ಲೆ ಮಗ.
ನಾನು ಅಕ್ಕಿ ಎನ್ನುವ ಭಾವವನ್ನು ಕಳೆದುಕೊಂಡೆ. ಅನ್ನ ಅನ್ನ ಎನ್ನುವಂತೆ ಒಂದು ಒಳ್ಳೆಯ ಅನುಭವ ಪಡೆದುಕೊಂಡೆ. ಅದೇ ರೀತಿ ನಾವು ಕೂಡ ಅಕ್ಕಿಯಿಂದ ಅನ್ನವಾಗಿ ಬದಲಾಗಬೇಕು. ಹೇಗೆ ಸಜ್ಜನರ ಸಂಗದಿಂದ ನಮ್ಮಲ್ಲಿರುವ ಅಜ್ಞಾನ, ಅಹಂಕಾರ, ದುರಿತ, ದುಮ್ಮಾನ ಮತ್ತು ನಾನು ಎನ್ನ ಪರಮಾವಧಿ ಕಳೆದುಕೊಂಡ ನೆಪ ಮಾತ್ರ. ಯಾರು ಕೊನೆಯ ಕಾಲದಲ್ಲಿ ನಮ್ಮೊಂದಿಗೆ ಬರುವುದಿಲ್ಲ. ನಾವು ಸಜ್ಜನರ ಸಂಪರ್ಕದಿಂದ ಪುಣ್ಯ ಜನ್ಮ ಮೋಕ್ಷಗಳೆಂಬ ಒಂದು ಮೃದುತ್ವ ಅನುಭವ ಪಡೆಯುತ್ತೇವೆ.
ಕರೆಕ್ಟಾ? ಏನು ಅರ್ಥ ಆಯ್ತು ಈಗ? ಒಂದು ಅಕ್ಕಿಯು ಅನ್ನವಾಗಿ ಹೇಗೆ ಬದಲಾಯಿತು ಎನ್ನುವಂಥ ವಿಚಾರವನ್ನು ಮತ್ತೊಂದು ಅಕ್ಕಿ ಬಂದು ಕೇಳುತ್ತಂತೆ. ಅದಕ್ಕೆ ಬಹಳ ಸುಂದರವಾಗಿ ಇಲ್ಲಿ ಉತ್ತರ ಕೊಡುತ್ತದೆ. ಏನು ಹೇಳ್ತದೆ? ಹೌದು, ಜೋರಾಗಿ.
ಅದಕ್ಕೆ ಅನ್ನವು ಬಹಳ ಸುಂದರವಾಗಿ ಉತ್ತರಿಸಿತು. ನೀರು ಮತ್ತು ಬೆಂಕಿಯ ಸಂಪರ್ಕದಿಂದ ಒಳಗಾದೆ, ಅವುಗಳ ಸಂಸ್ಕಾರದಿಂದ ಮೃದುವಾದೆ.
ಈಗ ಇಲ್ಲಿ ನೀರು ಮತ್ತು ಬೆಂಕಿ ಯಾರು? ನೆಪಕ್ಕೆ ಖಾಲಿ ಬೆಂಕಿಯನ್ನು ಇಟ್ಟಿದ್ದಾರೆ, ನೀರನ್ನು ಇಟ್ಟಿದ್ದಾರೆ. ನಾವು ಸಹ ಹಾಗೆ ನಮ್ಮ ಜೀವನದಲ್ಲಿ ಒಳ್ಳೆಯ ವ್ಯಕ್ತಿಗಳ ಸಂಪರ್ಕ ಮಾಡಿದರೆ, ಒಳ್ಳೆಯ ವಿಚಾರವುಳ್ಳವರ ಬಗ್ಗೆ ಸಂಪರ್ಕ ಮಾಡಿದರೆ, ಜ್ಞಾನಿಗಳ ಸಂಪರ್ಕ ಮಾಡಿದರೆ, ಅಥವಾ ಭಗವಂತನ ಭಕ್ತರ ಸಂಪರ್ಕ ಮಾಡಿದರೆ ನಮ್ಮ ಜೀವನವು ಸಹ ಅಕ್ಕಿಯಿಂದ ಅನ್ನ ಆಗಲು ಸಾಧ್ಯತೆ ಉಂಟು. ಆಮೇಲೆ ನಾನಲ್ಲಿ ಏನು ಬರೆದಿದ್ದೇನೆ? ಓದು.
ನಾನು ಅಕ್ಕಿ ಎನ್ನುವ ಭಾವವನ್ನು ಕಳೆದುಕೊಂಡೆ, ಅನ್ನ ಎನ್ನುವಂತೆ ಒಂದು ಒಳ್ಳೆಯ ಅನುಭವ ಪಡೆದುಕೊಂಡೆ. ಅದೇ ರೀತಿ ನಾವು ಕೂಡ ಅಕ್ಕಿಯಿಂದ ಅನ್ನವಾಗಿ ಬದಲಾಗಬೇಕು. ಹೀಗೆ ಸಜ್ಜನರ ಸಂಘದಿಂದ ನಮ್ಮಲ್ಲಿರುವ ಅಜ್ಞಾನ, ಅಹಂಕಾರ, ದುರಿತ, ದುರ್ಮಾನ ಮತ್ತು ನಾನು ಎನ್ನ ಪರಮಾವಧಿ ಕಳೆದುಕೊಂಡು ಸಜ್ಜನರ ಸಂಪರ್ಕದಿಂದ ಸಜ್ಜನ ಒಲುಮೆಯಿಂದ ಸಜ್ಜನಾಗಿ ಬದುಕಬೇಕು.
ಕರೆಕ್ಟಾ? ನೋಡಿ, ಸಜ್ಜನರ ಸಂಪರ್ಕದಿಂದ ಏನೆಲ್ಲ ಪ್ರಾಪ್ತಿ ಆಗುತ್ತದೆ? ಏನೆಲ್ಲ ಪ್ರಾಪ್ತಿ ಆಗ್ತದೆ? ನಮ್ಮ ಜೀವನವನ್ನು ಹೇಗೆ ನಿರೂಪಿಸಬೇಕನ್ನುವಂಥ ವಿಚಾರವು ಗೊತ್ತಾಗ್ತದೆ. ಅದೇ ದುರ್ಜನರ ಸಂಪರ್ಕ ಮಾಡಿದರೆ ಅವರಲ್ಲಿರುವಂಥ ದುರ್ಬುದ್ಧಿ, ದುಷ್ಟಚಟ ಅದನ್ನು ನಾವು ಕಲಿತುಕೊಳ್ಳುತ್ತೇವೆ. ಈಗ ನಿಮ್ಮಲ್ಲಿ ಯಾರಲ್ಲಿ ಆದರೂ ದುಶ್ಚಟವನ್ನು ಕಲಿತುಕೊಂಡಿದ್ದಾರೆ ಇಲ್ಲಿ ಬಂದ ನಂತರ? ಇಲ್ಲ ತಾನೇ? ಒಳ್ಳೆಯ ಗುಣಗಳನ್ನು ಕಲಿತುಕೊಂಡಿದ್ದೀರಿ. ಗುರು ಹಿರಿಯರಿಗೆ ಹೇಗೆ ಅವರೊಂದಿಗೆ ವರ್ತನೆ ಮಾಡಬೇಕು ಎನ್ನುವಂತಹ ವಿಚಾರವನ್ನು ಕಲಿತುಕೊಂಡಿರಿ. ಗುರು ಹಿರಿಯರಿಗೆ ಯಾವ ರೀತಿಯ ಮರ್ಯಾದೆ ಕೊಡಬೇಕು, ತಂದೆ ತಾಯಿಗಳನ್ನು ಯಾವ ರೀತಿಯಾಗಿ ಗೌರವಿಸಬೇಕು, ಇದನ್ನೆಲ್ಲ ನೀವು ಇಲ್ಲಿ ತಿಳಿದುಕೊಂಡಿದ್ದೀರಾ. ಅಷ್ಟೇ ಅಲ್ಲ, ಭಗವಂತನ ನಾಮಸ್ಮರಣೆ ನಾವು ಯಾಕೆ ಮಾಡಬೇಕು, ಭಗವಂತನ ನಾಮಸ್ಮರಣೆಯಿಂದ ಆಗುವಂಥ ಲಕ್ಷಣ. ಇವಾಗ ಅಲ್ಲಿ ಅಕ್ಕಿ ಯಾರು? ಒಂದು ಸಾಮಾನ್ಯವಾದ ಒಂದು ವ್ಯಕ್ತಿ, ಅವರಿಗೆ ಜ್ಞಾನ ಇರುವುದಿಲ್ಲ, ಭಕ್ತಿ ಇರುವುದಿಲ್ಲ, ಯಾವುದೇ ಒಂದು ವಿಚಾರ ಇರುವುದಿಲ್ಲ. ಗೂಡಿನಲ್ಲಿ ಬಂಧನದಲ್ಲಿರುವಂತಹ ಒಂದು ಗುಬ್ಬಚ್ಚಿ ಹಾಗೆ. ಕರೆಕ್ಟಾ? ಅವರು ಯಾರ ಸಂಗಡ ಮಾಡಿದ್ದರಿಂದ ಅವರು ಒಳ್ಳೆಯದಾದರು? ಯಾರ ಸಂಗಡ ಮಾಡಿದ್ರು ಅವರು ಹೇಳಿ? ಸಜ್ಜನರ. ನಾನು ಸಜ್ಜನರ ಸಂಘ ಮಾಡಿದರಿಂದ ನನ್ನ ಜೀವನವು ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಹೋಗಲು ಸಾಧ್ಯವಾಯಿತು ಎನ್ನುವಂಥ ವಿಚಾರವನ್ನು ಇಲ್ಲಿ ಹೇಳಲಾಗಿದೆ. ಎರಡನೇದು,
ಅಷ್ಟೇ, ಇಲ್ಲಿ ಯಾರಿಗೂ ಯಾರೂ ಇಲ್ಲ, ನಮ್ಮವರೆಲ್ಲ ನೆಪ ಮಾತ್ರ. ಯಾರು ಕೊನೆಯ ಕಾಲದಲ್ಲಿ ನಮ್ಮೊಂದಿಗೆ ಬರುವುದಿಲ್ಲ. ನಾವು ಸಜ್ಜನರ ಸಂಪರ್ಕದಿಂದ ಪುಣ್ಯ, ಜನ್ಮ, ಮೋಕ್ಷಗಳೆಂಬ ಒಂದು ಮೃದುತ್ವದ ಅನುಭವ ಪಡೆಯುತ್ತೇವೆ. ಇಲ್ಲಿ ನೀನು ಚಿಂತಿಸಲು ನೀನೇನು ಕಳೆದುಕೊಂಡಿರುವೆ? ನಿಶ್ಚಿಂತೆಯಿಂದಿರು. ಇಲ್ಲಿಂದ ನೀನೇನು ಪಡೆಯುವೆ? ನೀನು ಇಲ್ಲಿ ಪಡೆಯಬೇಕಾಗಿರುವುದೆಲ್ಲ ಒಂದೇ, ಅದು ನಿನ್ನ ಭಗವಂತನ ಭಕ್ತಿ.
ನೋಡಿ, ಇಲ್ಲಿ ಏನು ಹೇಳಲಾಗಿದೆ ಮತ್ತೆ?
ಇಲ್ಲಿ ಯಾರಿಗೂ ಯಾರೂ ಇಲ್ಲ. ಏನಿದ್ದಾರೆ? ಏರೆಗಿಲ ಏರ್ಲಜ್ಜಿ ನಮಗ್ ಏರುಳ್ಳೇರೆ ತುಲೆ. ನಮ್ಮ ಜೀವನೋಡು ಏತೋ ಒಂಜಿ ಫ್ರೆಂಡ್ ಸರ್ಕಲ್ ಫ್ರೆಂಡ್ ನಕುಲು ಬರ್ಪೇರು ಪೋಪೇರು, ಕರೆಕ್ಟಾ? ಏತೋ ಒಂಜಿ ಜೀವರಾಶಿ ಇತ್ತೆ ಪುಚ್ಚೆ ಆದಪ್ಪು, ನಾಯಿ ಆದಪ್ಪು, ಇಂಚಿಂಚಿನ ಜೀವರಾಶಿ ನಿಕಲ ಜೀವನೋಡು ಬರ್ಪ. ನಿಕಲ ಜೀವನೋಡ ಅಕ್ಲೆಗೆ ಏತು ಪೊರ್ತು ನಿಕಲೊಟ್ಟಿಗೆ ಉಪ್ಪರ ನಾತು ಪೊರ್ತುಗು ಅರ್ಥ ಆನತೆ. ಋಣಾಣ ಪಶುಪತ್ನಿ ಸುತ ಆಲ ಋಣ ನಿಕುಲು ಗಾದೆಗೆ ಉಪ್ಪರು. ಋಣ ಇತ್ತಿನ ಮುಟ್ಟ ನಿಕಲೊಟ್ಟಿಗೆ ಅಕಲು ಉಪ್ಪೇರು. ಆತಿಥಿ ಬೊಕ ಅಕುಲು ಬೋಡೆ ಅಕುಲು ಅಂತ ನಿರ್ಗಮಿಸವರೆ, ಕರೆಕ್ಟಾ? ಅಕಲು ಬೇಗ ಕನ್ನಡ ಸಂಯೋಗ ಮಾಡ್ತಾರೆ ಅಥವಾ ಅಕಲ ಜೀವನ ಅಡಿಗೆ ಹಂತೆ ಆದಪ್ಪು. ಮೂಲು ತುಲೆ ಮಾತ ಬುಡ್ದು ನಮನು ಈ ಪ್ರಪಂಚಕ್ಕೂ ಕಂತಿಂಚಿನಂಚಿನ ಪೊಪ್ಪಮ್ಮನ ಕುಲ್ಲ ಶಾಶ್ವತತ್ವಕ್ಕೆ ಅಕುಲ್ಲ ಅಕುಲ್ಲ ನಮ್ಮೊಟ್ಟು ಪೂಜೆರಿಗೆ ಇದು ಯಾನ್ ನಿಕಲೊಟ್ಟಿಗುಲ್ಲೆ ಯಾನ್ಲ ಶಾಶ್ವತತ್ತು. ಆಂಡ ನಿತ್ಯ ನಿರಂತರ ನಿಕಲೊಟ್ಟಿಗೆ ಉಪ್ಪುನಾರ್ ಏರು ಏರ ದೇವರುಡು, ಕರೆಕ್ಟ್ ಅದೇ. ತುಲೆ ದೇವೇರನ್ನು ನಿಕಲು ವಾ ಜಾಗಡು ಲೆತ್ತನಾಳ ಆರ ನಿಕಲೆ ಅನುಗ್ರಹ ಪ್ರಾಪ್ತಿ ಆಪುಂಡು, ಕರೆಕ್ಟಾ? ವಾ ಜಾಗಡ್ಲು ದೇವರನ್ನ ಲೆತ್ತನಾಳ ಆರ ನಿಕಲೊಟ್ಟಿಗೆ ಉಪ್ಪು, ಕರೆಕ್ಟ್ ಅದೇ. ಅವೇ ಎರಡೊಂಜಿ ಗುರುಜಿ ರೋಲರ್ ಬಳೆ ಬಂಡ ಎಂಕು ಬರ್ರೆ ಆಪುಂಡು ಓಲ್ ಎತ್ತಿನಾಯಕ್ ಆಪುಂಡ ಎಂಕ್ ನಿಕಲೆ ಸಹಾಯ ಮಲ್ಪರ ಆಪುಂಡ. ಅಂಡ ನಿಕಲೆಗೆ ತಿಳುವಳಿಕೆ ಬಂದು ಇಂಚೆಂಚಿನ ಕಷ್ಟ ಕಾಲಡು ಇಂಚೆಂಚ ಮಲ್ಪೊಲಿ ಬಂದು ಪನೊಲಿ ಹೊರ ನಿಕಲೆ ಕಷ್ಟ ಬಣ್ಣಗ ಎಂಕು ಬರ್ರೆ ಆಪುಂಡ ಇಜ್ಜಿ. ನಿಕುಲು ಆರು ಸಾಧನೆ ಒಂಬತ್ತು ಮಣ ಎಂಕ್ಲೆ ತಿಂಗಳ ಸರಿ ಮಲ್ಪರ ಆಪುಂಡ ಇಜ್ಜಿ. ಐಕೇ ಪನ್ಪಿನಿ ಭಗವಂತೆ ನಿಕಲೊಟ್ಟಿಗೆ ಸದಾ ಉಪ್ಪುರಿ ಏಪಲ ಉಪ್ಪುವೆರ್. ಆರು ಬೇತೆ ಬೇತೆ ರೂಪೊಡು ನಿಕಲೇನು ರಕ್ಷಣೆ ಮಲ್ಪರೆ ಬರ್ಪೇರು, ನಿಕಲೆಗೆ ಬುದ್ಧಿ ಬಂಡ್ರೆ ಬರ್ಪೇರು. ಒಂಜಿ ಆ ಪೊಪ್ಪನ ರೂಪೊಡ್ಲ ಉಪ್ಪೇರು, ಅಥವಾ ನಿಕಲ ಅಮ್ಮನ ರೂಪೊಡ್ಲ ಉಪ್ಪೇರು, ಅಥವಾ ನಿಕಲ ಅಣ್ಣನ ರೂಪೊಡ್ಲ ಉಪ್ಪೇರು, ಅಥವಾ ನಿಕಲೆಗೆ ಕಲ್ಪಾಯಣಿಂಚಿನ ಗುರು ಹಿರಿಯನ ರೂಪೊಡ್ಲ ಉಪ್ಪೆರೆ ಸಾಧ್ಯತೆ ಉಪ್ಪು. ಐಕೆ ಏರಡಲ ಮುಂಡುತನ ತೂಪಾರ ಬಲ್ಲಿ, ಅಹಂಕಾರ ತೂಪಾರ ಬಲ್ಲಿ, ಸರಿಯತೆ? ನಮ್ಮ ಏಪಲ ಹೂವೇ ಒಂಜಿ ವಿಚಾರ ಹೂವೇ ಒಂಜಿ ಕಲ್ಪನಾಂಡ ತಲೆ ತಗ್ಗಾದಕ್ಕೆ ನೋಡು. ಓಕೆ, ನೆಕ್ಸ್ಟ್ ಬೋಲೆ ಮಗ.
ಭಕ್ತಿ, ಪ್ರೀತಿ ಮತ್ತು ಭಗವಂತನಲ್ಲಿ ಅಷ್ಟೇ. ಮೂರೇ ಮೂರು ದಿನದ ಈ ನಾಟಕದಲ್ಲಿ ಕಳೆಯಬೇಕಾಗಿರುವುದು ನಿನ್ನ ಕೆಟ್ಟ ಕರ್ಮ, ಪಡೆಯಬೇಕಾಗಿರುವುದು ಪುಣ್ಯವನ್ನು ತಾನೆ. ದೊಡ್ಡ ಮನುಷ್ಯರಾಗುವುದು ಒಳ್ಳೆಯದು, ಆದರೆ ಒಳ್ಳೆಯ ಮನುಷ್ಯರಾಗುವುದು ಒಂದು ದೊಡ್ಡ ವಿಷಯ. ನೀನು ಪ್ರಯತ್ನಿಸುವ
ಓದುವಾಗ ಮೆಲ್ಲ ಓದು. ನೋಡಿ, ಎಲ್ಲಿದ್ದೀಯ ನೀನು? ಚಿಂತಿಸ್ತೇವೆ ಅಲ್ವಾ? ಅದು ನನ್ನ ಕೈ ತಪ್ಪು ಹೋಯ್ತಪ್ಪ, ಇದು ಸಾಣಿಗೆ ಹೋಯ್ತು, ಶ್ಯೆ, ಯಾಕೆ ಅವಳಿಗೆ ಹೋಯ್ತು, ಇದು ನನ್ನಲ್ಲೇ ಇರಬಹುದಿತ್ತಲ್ವಾ, ಅದು ನನಗೇ ಬೇಕಿತ್ತಲ್ವ ಎನ್ನುವಂಥ ವಿಚಾರದ ಬಗ್ಗೆ ನಾವು ಚಿಂತನೆ ಮಾಡ್ತೇವೆ. ಆದರೆ ಅದನ್ನು ನೀನು ಎಲ್ಲಿಂದ ಪಡೆದಿರುವೆ? ಇಲ್ಲಿಂದಲೇ ಪಡೆದಿರುವೆ ತಾನೆ, ಮತ್ತೆ ಯಾಕೆ ಚಿಂತೆ ಮಾಡುತ್ತಿರುವೆ? ಇಲ್ಲಿಂದಲೇ ಕಳೆದುಕೊಂಡಿರುವೆ. ಎಲ್ಲಿಂದ ನಾವು ಪಡೆದಿರುವೆವ ಅಲ್ಲಿ ಅದನ್ನು ಬಿಟ್ಟು ಹೋಗಲಿದ್ದೇವೆ, ಮತ್ತೆ ಯಾಕೆ ಗುಮ್ಮಾನದ ಚಿಂತೆ ನಮಗೆ ಬೇಕು ಎನ್ನುವಂಥ ವಿಚಾರವನ್ನು ಕೆಲವೊಂದು ಭಜನೆಯಲ್ಲಿ ಸಹ ಇದು ಉಲ್ಲೇಖವಾಗುತ್ತದೆ. ನಂತರ ಭಕ್ತಿ ಮತ್ತು ಪ್ರೀತಿಯನ್ನು ನಾವು ಭಜನೆ ಮುಖಾಂತರವಾಗಿ ಪಡೆಯಬಹುದು ಅಲ್ವಾ?